ನಮಸ್ಕಾರ, ನ್ಯೂಸ್ 26 ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಸುನೀತಾ ಶ್ರೀನಿವಾಸ್. ಇವತ್ತು ನಮ್ಮ ಜೊತೆ ಇದ್ದಾರೆ ಖ್ಯಾತ ಗಾಯಕಿ SupriyaRam. ನಮಸ್ತೆ ಮ್ಯಾಮ್.
ನಮಸ್ತೆ.
ಮ್ಯಾಮ್, ನೀವು ಪಾಪ್ಯುಲರ್ ಸಿಂಗರ್ ಅಂತ ಎಲ್ಲರಿಗೂ ಗೊತ್ತು. ಅದ್ರ ಜೊತೆ ಒಂದು ನ್ಯೂ ವೆಂಚರ್ ಸ್ಟಾರ್ಟ್ ಮಾಡಿದ್ದೀರಾ, ಅದ್ರ ಬಗ್ಗೆ ಮಾತಾಡ್ತೀರಾ?
ಖಂಡಿತ. ಸೊ ನಾನು wonder hair ಅಂತ ಒಂದು wonder hair studio Rajarajeshwari Nagar ಬೆಂಗಳೂರಲ್ಲಿ ಓಪನ್ ಮಾಡಿದ್ದೀನಿ. ಏನಿದು wonder hair ಅಂದ್ರೆ, wonder hair ಅಲ್ಲಿ ಎಲ್ಲಾ ರೀತಿಯಾದ ಕೂದಲಿನ ಪ್ರಾಡಕ್ಟ್ಸ್, ರೆಡಿಮೇಡ್ ಪ್ರಾಡಕ್ಟ್ಸ್ ಇದೆ ನಮ್ಮ ಹತ್ರ. ಅಂದ್ರೆ ನಿಮಗೆ ಎಕ್ಸ್ಟೆನ್ಷನ್ಸ್ ಇಂದ ಹಿಡಿದು, ಟಾಪರ್ಸ್ ಇಂದ ಹಿಡಿದು, ವಿಗ್ಸ್ ಇಂದ ಹಿಡಿದು, ಮೆಸ್ಸಿ ಬನ್ಸ್ ಮತ್ತೆ ಕ್ಲಿಪ್ ಪೋನಿ ಟೇಲ್. ಈಗ ನಿಮ್ ಕೆಲವರಿಗೆ ಸ್ವಲ್ಪ ಕೂದಲೆಲ್ಲ ತೆಳ್ಳಗಾಗ್ಬಿಟ್ಟು ಪೋನಿ ಹಾಕಿದ್ರೆ ತುಂಬಾ ತಿನ್ನಾಗಿರುತ್ತಲ್ಲ. So simple, easy, quick solutions ನಮ್ಮ ಹತ್ರ ಇದೆ. ಸೊ ಡೈರೆಕ್ಟ್ ಆಗಿ ಕ್ಲಿಪ್ ಹಾಕಿದ್ರೆ ಅದಕ್ಕೆ ಕೂದಲು ಅಟ್ಯಾಚ್ ಆಗಿರುತ್ತೆ, ನಿಮ್ ಕೂದಲಿಗೆ ಇಮಿಡಿಯೇಟ್ ವಾಲ್ಯೂಮ್ ಬರುತ್ತೆ. ಸೊ ಯಾರಿಗೆ ಏನೇ ಹೇರ್ ಇಶ್ಯೂಸ್ ಇದ್ರೂ, any kind of hair issues ಇದ್ರೂ ನಮ್ಮ wonder hair ಸ್ಟುಡಿಯೋಗೆ ಬರ್ಬೋದು. ನಮ್ಮ ಹತ್ರ ಇರುವಂತ ಪ್ರಾಡಕ್ಟ್ಸ್ ಎಲ್ಲ ನೋಡ್ಬೋದು. ಈಗ ಟಕ್ ಅಂತ ತೋರ್ಸ್ಬೇಕಂದ್ರೆ I just show you. ಇದು ನಮ್ಮ ಕ್ಲಿಪ್ ಪೋನಿ ಟೇಲ್. ಟಕ್ ಅಂತ ಈಗ ನಿಮ್ಮ ಪೋನಿ ಟೇಲ್ ತುಂಬಾ ಸಣ್ಣಕ್ಕಿದ್ರೆ ನೀವು ಡೈರೆಕ್ಟ್ ಆಗಿ ಹಿಂಗೆ ಕ್ಲಿಪ್ ಮಾಡ್ಕೊಂಡ್ರೆ ನಿಮ್ಗೆ ಇನ್ಸ್ಟೆಂಟ್ ವಾಲ್ಯೂಮ್ ಹಾಗೆ ಲೆಂತ್ ಸಿಗತ್ತೆ. ಇದ್ರಲ್ಲಿ ನಮ್ಮ ಹತ್ರ ಬೇರೆ ಬೇರೆ ಟೆಕ್ಸ್ಚರ್ಸ್ ಇದೆ, ಬೇರೆ ಬೇರೆ ಟೆಕ್ಸ್ಚರ್ಸ್ ಇದೆ, ಲೆಂಗ್ತ್ಸ್ ಇದೆ. ಇದೆಲ್ಲ 100% ಹ್ಯೂಮನ್ ಹೇರ್ ಇಂದ ಮಾಡಿರುವಂತದ್ದು. ಸೊ ನಿಮಗೆ ವರ್ಷಾನ್ಗಟ್ಲೆ ಬಾಳಿಕೆ ಬರುತ್ತೆ, ಏನು ಟೆನ್ಷನ್ ಮಾಡ್ಕೊಳ್ಳೋಂಗಿಲ್ಲ. ನೀವು ಹೇರ್ ವಾಶ್, ನಿಮ್ ಕೂದಲನ್ನ ಹೆಂಗ್ ಟ್ರೀಟ್ ಮಾಡ್ತೀರಾ, ಹೆಂಗ್ ವಾಶ್ ಮಾಡ್ತೀರೋ ಅದೇ ರೀತಿ ನೀವು ಈ ಪ್ರಾಡಕ್ಟ್ಸ್ ನ ಕೂಡ ವಾಶ್ ಮಾಡ್ಬೋದು, ವರ್ಷಾನ್ಗಟ್ಲೆ ಯೂಸ್ ಮಾಡ್ಬೋದು. ಸೊ ತಪ್ಪದೆ ಎಲ್ಲರೂ wonder hair ಸ್ಟುಡಿಯೋಗೆ ಬನ್ನಿ, ರಾಜರಾಜೇಶ್ವರಿ ನಗರಲ್ಲಿದೆ. ಅಕಸ್ಮಾತ್ ಬೇರೆ ಕಡೆ ಇರೋರು, ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಇಲ್ಲ, ಬರಕ್ಕಾಗಲ್ಲ ಅಂತಿರೋರು ನಮ್ಮ ವೆಬ್ಸೈಟ್ www.wonderhair.inಗೆ ಲಾಗಿನ್ ಮಾಡ್ಬೋದು. ಅಲ್ಲಿ ನಮ್ಮ ಎಲ್ಲ ಪ್ರಾಡಕ್ಟ್ಸ್ನ ಡಿಸ್ಪ್ಲೇ ಇದೆ. ಅಂಡ್ ಅಲ್ಲಿ ನೀವು ಆಡ್ ಟು ಕಾರ್ಟ್ ಮಾಡಿ ಶಾಪ್ ಮಾಡ್ಬೋದು. ನಾವು ಇಲ್ಲಿಂದ ಕೊರಿಯರ್ ಮಾಡಿ ಕಳ್ಸ್ಕೊಡ್ತೀವಿ.
ಮ್ಯಾಮ್, ಸ್ಟೀಕ್ಸ್ ಎಲ್ಲ ಇದೆಯಲ್ಲ, ಅದು ಸ್ವಲ್ಪ ತೋರಿಸ್ಬೋದಲ್ಲ?
ಎಲ್ಲ ಕಲರ್ ಸ್ಟ್ರೀಕ್ಸ್ ಎಲ್ಲ ಇದೆ ಯಂಗ್ಸ್ಟರ್ಸಿಗೆ. ಇದೆಲ್ಲ ರಿಯಲ್ ಕೂದಲಿಂದ ಮಾಡಿರೋದು. ಎಷ್ಟು ಸೂಪರ್ ಆಗಿ ನಿಮ್ ಕೂದಲ್ ಜೊತೆ ಬ್ಲೆಂಡ್ ಆಗುತ್ತೆ ಅಂದ್ರೆ ಗೊತ್ತೇ ಆಗಲ್ಲ. ನಮ್ ಕೂದಲ್ಗೆನೆ ನಾವು ಕಲರ್ ಹಚ್ದಂಗೆ ಕಾಣತ್ತೆ, ನೀವು ಒಂಚೂರು ಗೊತ್ತಾಗಲ್ಲ ಸರ್.
ಹೌದು, ನಾವು ಕಲರಿಂಗ್ ಮಾಡ್ಕೊಳ್ಳೋದಕ್ಕಿಂತ ಇದು ಬೆಟರ್ ಅನ್ಸುತ್ತೆ, ಯಾಕಂದ್ರೆ ಕೂದಲು ಹಾಳಾಗತ್ತೆ ಅಲ್ವಾ?
ಹೌದು, ಕಲರ್ ಮಾಡಿದಾಗ ಕೂದಲು ಡ್ಯಾಮೇಜ್ ಆಗುತ್ತೆ. ಸೊ ನಿಮ್ಗೆ ಯಾವಾಗ ಬೇಕೋ ಅವಾಗ ಇದನ್ನ ಕ್ಲಿಪ್ ಇನ್ ಮಾಡ್ಬೋದು. ತುಂಬಾ ಈಸಿ, ಜಸ್ಟ್ ಒಂದ್ ಸಿಂಗಲ್ ಕ್ಲಿಪ್ ಇರುತ್ತೆ. ಅದನ್ನ ಹೇರ್ಗೆ ಹಾಕ್ಬಿಟ್ಟು ಕ್ಲಿಪ್ ಲಾಕ್ ಮಾಡಿದ್ರೆ ಆಯ್ತು. It's very comfortable. ನೀವು ಹಾಕಿದೀರಿ ಅಂತಾನೂ ಗೊತ್ತಾಗಲ್ಲ, ಅಷ್ಟು ಕಂಫರ್ಟಬಲ್ ಆಗಿರುತ್ತೆ.
ನಾನಂತೂ ತಗೊಳ್ತೇನಪ್ಪ, ಇಷ್ಟೊಂದು ಕಲರ್ಸ್ ಇದೆ, ಒಂದೊಂದ್ಸಲಿ ಹೋದಾಗ ಒಂದೊಂದು ಹಾಕೊಂಡು ಹೋಗ್ಬೋದು.
ಧಾರಾಳವಾಗಿ. ಸೊ ಇನ್ನೊಂದು ಪ್ರಾಡಕ್ಟ್, ಇದು ತುಂಬಾ ತುಂಬಾ ಪಾಪ್ಯುಲರ್ ಪ್ರಾಡಕ್ಟ್ ನಮ್ಮಲ್ಲಿ. ಎಲ್ಲರೂ ಈಗ ಶೆಕೆ ಕೂದಲು ಕಟ್ಟಬೇಕು ಅಂತಿದ್ದಾಗ ನಮ್ಮ ರಬ್ಬರ್ ಬ್ಯಾಂಡ್ನೇ ಕೂದಲಲ್ಲಿ ಮಾಡಿದೀವಿ. ಸೊ ನೀವು ಆರಾಮಾಗಿ ನಿಮ್ಮ ರಬ್ಬರ್ ಬ್ಯಾಂಡ್ ಹೇಗೆ ಯೂಸ್ ಮಾಡ್ತೀರೋ ಅದೇ ರೀತಿ ನಿಮ್ಮ ಕೂದಲಿಗೆ ಇಷ್ಟು ಕ್ವಿಕ್ ಆಗಿ, ಈಸಿಯಾಗಿ ನೀವು ಈ ತರ ರಬ್ಬರ್ ಬ್ಯಾಂಡ್ ಹಾಕ್ಬೋದು. ಸೊ ಇದನ್ನ ನಾವು ನಮ್ಮ ಮೆಸ್ಸಿ ಬನ್ ಅಂತ ಹೇಳ್ತೀವಿ. ಇದು ಕೂಡ 100% ಹ್ಯೂಮನ್ ಹೇರ್ ಇಂದ ಮಾಡಿರುವಂತದ್ದು. ನಿಮಗೆ ಒಳ್ಳೆ ಬಾಳಿಕೆ ಬರುತ್ತೆ, ಆರಾಮಾಗಿ ಯೂಸ್ ಮಾಡ್ಬೋದು, ವಾಶ್ ಮಾಡ್ಬೋದು ಅಂಡ್ ಸೋ ಈಸಿ, ಆರಾಮಾಗಿ ಜುಟ್ಟು ಕಟ್ಕೋಬಹುದು. ಸೊ wonder hair ಸ್ಟುಡಿಯೋಗೆ ಬನ್ನಿ, ಇಲ್ಲಾಂದ್ರೆ www.wonderhair.inಗೆ ಲಾಗಿನ್ ಮಾಡಿ.
Okay ma'am, thank you so much.
Thank you.